ಬೊಮ್ಮನಹಳ್ಳಿ ಗ್ರಾಮದಲ್ಲಿ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಭರ್ಜರಿಯಾಗಿ ಆರಂಭ. ತಾಳಿಕೋಟಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಯೂನಿಕ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಅಕ್ಟೋಬರ್ 25 ಮತ್ತು 26ರಂದು 2 ದಿನಗಳ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಶನಿವಾರ ನಡೆದ ಉದ್ಘಾಟನಾ ಸಮಾರಂಭವನ್ನು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಖ್ಯಾತ ನೇತ್ರತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಉದ್ಘಾಟಿಸಿದರು. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಮಾತನಾಡಿ, ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಕ್ರೀಡೆ ಅತ್ಯಗತ್ಯ. ವಾಲಿಬಾಲ್ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದ ಕ್ರೀಡೆಯಾಗಿದೆ. ಇದನ್ನು ಗ್ರಾಮ ಮಟ್ಟದಲ್ಲಿ ಆಯೋಜಿಸಿರುವುದು ಹೆಮ್ಮೆಯ ವಿಷಯ ಎಂದರು. ಸಾನ್ನಿಧ್ಯ ವಹಿಸಿದ ಕೆಸರಟ್ಟಿಯ ಸೋಮಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ, ಪಂದ್ಯಾವಳಿಯು ಪರಸ್ಪರ ಸಹಕಾರ ಮತ್ತು ಸ್ನೇಹದ ಸಂಕೇತವಾಗಬೇಕು, ಗ್ರಾಮೀಣ ಕ್ರೀಡೆಗಳಿಗೂ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಸರೋಜಿನಿ ಮಸರಕಲ್. ಕ್ರೀಡಾಜ್ಯೋತಿ ಬೆಳಗಿಸಿದವರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಲ್ಲನ್ಗೌಡ ಪಾಟೀಲ. ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನ. ಬಾಸ್ಕೆಟ್ಬಾಲ್ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಂಜೀವ್ ಹಜೇರೆ ಇವರನ್ನು ಕ್ಲಬ್ ವತಿಯಿಂದ ಸನ್ಮಾನಿಸಲಾಯಿತು.
ಸಾಕಷ್ಟು ಪರಿಶ್ರಮದಿಂದ ಆಟವಾಡಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಂದಂತಹ ನಿವೃತ್ತ ದೈಹಿಕ ಶಿಕ್ಷಕರಾದಂತಹ RL ತಪ್ಪಡದವರೇ ಹೇಳಿದ ಹಾಗೆ
ಕಾರ್ಯಕ್ರಮ ನಿರ್ವಹಣೆ ಶಿಕ್ಷಕ ಜಿಕೆ ಪತ್ತಾರ. ಕಾರ್ಯಕ್ರಮದಲ್ಲಿ ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಪುರಸಭೆ ಸದಸ್ಯರು, ನಿರ್ಣಾಯಕರು, ಕ್ರೀಡಾಭಿಮಾನಿಗಳು ಹಾಗೂ ಅನೇಕ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಸೌಂಡ್ ಆರೋಗ್ಯವಂತ ಮನಸ್ಸನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ವರದಿ: ಅಬ್ದುಲ್ ಗನಿ ಮಕಾಂದಾರ್, ಜಿಲ್ಲಾ ವರದಿಗಾರರು, SCNT TV news, Talikoti.
ಕ್ರೀಡೆಗಳಿಂದ ನಾವು ಶಿಸ್ತನ್ನು ಕಲಿತೇವೆ. ಬಹಳ ಸರಿ ನಾವು ಕ್ರೀಡೆಗಳನ್ನು ನೋಡ್ತಾ ಇರ್ತೇವೆ. IPL ಆಗಿರ್ಬೋದು ಅಥವಾ ಬೇರೆ ಯಾವುದೇ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳಲ್ಲಿ ವೇಳೆಗೆ ಬಹಳ ಮಹತ್ವವನ್ನು ಕೊಡ್ತಾರೆ. ಸೆಕೆಂಡ್ಗೂ ಪ್ರತಿ ಸೆಕೆಂಡ್ಗೂ ಸಹ ಅಲ್ಲಿ ಪ್ರಾತಿನಿಧ್ಯತೆ ಇರ್ತದೆ. ಅವರು ಕರೆಕ್ಟ್ 9 ಅಂದ್ರೆ 9ಕ್ಕೆ ಫಸ್ಟ್ ಬಾಲ್ ಬೀಳಬೇಕು. ಆ ರೀತಿ ಕ್ರೀಡಾಪಟುಗಳನ್ನು ನಾವು ಆಯೋಜನೆ ಮಾಡಬೇಕಾಗ್ತದೆ. ಉದ್ಘಾಟನೆ ಕಾರ್ಯಕ್ರಮ 5 ಗಂಟೆಗೆ ಅಂತ ಹೇಳಿ 8 ಗಂಟೆಗೆ ಪ್ರಾರಂಭ ಮಾಡಿದ್ರೆ ಬಹಳ ಸಮಸ್ಯೆ ಆಗ್ತದೆ. ಅದಕ್ಕೆ ಬಹಳಷ್ಟು ಸುಸಜ್ಜಿತವಾದ ಒಂದು ಮೈದಾನವನ್ನು ತಾವೆಲ್ಲ ನಿರ್ಮಾಣ ಮಾಡಿದರೆ, ತಾವೆಲ್ಲ ಹೊಸಬರು, ಮೊದಲಿಗೆ ಇಂಥೆಲ್ಲ ಸಮಸ್ಯೆಗಳು ಬರೋದು ಸಾಮಾನ್ಯ. ಆದರೆ ಇದರಿಂದ ನಾವೇನು ಅರ್ಥಕೋಬೇಕಪ್ಪ ಅಂತಂದ್ರೆ, ಸುಧಾರಣೆಗೆ ಪ್ರತಿನಿತ್ಯ ನಾವು ನಮ್ಮ ನಡೆ ನುಡಿಯಲ್ಲಿ ಸುಧಾರಣೆಯನ್ನು ಕಾಣ್ತಾ ಇರಬೇಕು. ಯಾರೂ ಈ ಜಗದಲ್ಲಿ ನಾನೇ ಪರ್ಫೆಕ್ಟ್ ಅಂತ ಹೇಳಿ ಯಾರಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬನು ತನ್ನ ತಪ್ಪುಗಳನ್ನು ತಿದ್ಕೋಬೇಕು. ಪ್ರತಿನಿತ್ಯ ತನ್ನ ತಪ್ಪುಗಳನ್ನು ತಿದ್ದಿ ಆತ ಸುಧಾರಣೆ ಮಾಡ್ಕೊತ ಹೋದಾಗ ಮಾತ್ರ ಅತ್ಯುತ್ತಮವಾದನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ.
ಬಹಳಷ್ಟು ಯುವಕರು ನಮ್ಮ ತಿಪ್ಪಣ್ಣ ಸಾಕಾರ ಅವರ ಮುಖಾಂತರ ನನಗೆ ಭೇಟಿಯಾದರು. ಹಿಂಗೆ ಒಂದು ನಾವು ಕ್ರೀಡಾಂಗಣ ಕ್ರೀಡಾಪಟುವನ್ನು ಮಾಡಬೇಕಂತ ಮಾಡಿದ್ದೀವಿ ಈ ಬೊಮ್ಮನಹಳ್ಳಿ ಗ್ರಾಮದಲ್ಲಿ. ತಮ್ಮ ಸಹಕಾರ ಬೇಕಂತಂದಾಗ ಏನಾರ ಜಾತ್ರೆ ಇರಬೇಕು, ಅದಕ್ಕೆ ಅವ್ರು ಕ್ರೀಡಾಪಟು ಮಾಡ್ತಾರಂತ ನಾನು ಅನ್ಕೊಂಡಿದ್ದೆ. ಆದರೆ ವಾಲಿಬಾಲ್ ಮಾಡೋದೇ ಒಂದು ಜಾತ್ರೆ ರೂಪದಲ್ಲಿ ಮಾಡ್ತಾರಂತಂದ್ರೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತು ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಯಾವ ಜಾತ್ರೆ ನಡೀತದಪ್ಪ ಅಂತಂದ್ರೆ ಅದು ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾಟದ.
ಕ್ರೀಡೆಯಲ್ಲಿ ಭಾಗವಹಿಸ್ಕೋಬೇಕು. ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು, ಸ್ನಾಯುಗಳು ಸರಿಯಾದ ರೀತಿಯಿಂದ ಕೆಲಸ ಮಾಡಬೇಕಾಗಿತ್ತಂದ್ರೆ ನಾವು ಯಾವುದಾದ್ರೂ ಒಂದು ಕ್ರಿಯೆಯಲ್ಲಿ ತೊಡಗ್ತಾ ಇರಬೇಕು. ಯಾಕಂತಂದ್ರೆ ಎಲ್ಲದಕ್ಕೂ ವೈದ್ಯರಿದ್ದಾರೆ, ನಮ್ಮ ಡಾಕ್ಟರ್ ಸಾಹೇಬರಿದ್ದಾರೆ, ಮಾರ್ಗದರ್ಶಕರಾದವರು. ಈಗ ಅಂದ್ರೆ ನಮ್ಮ ಮನುಷ್ಯರಿಗೆ ಡಾಕ್ಟರ್ ಇದ್ದಾರೆ, ಪ್ರಾಣಿಗಳಿಗೆ ಡಾಕ್ಟರ್ ಇದ್ದಾರೆ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅತಿಥಿ ಮಹೋದಯರು ಈ ಒಂದು ನಾಡು ಭೂಮಿಯ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಈಗಾಗಲೇ ಮತ್ತೊಂದು ಸದಸ್ಯನ
ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಹಿರಿಯರಾದಂಥ ಆತ್ಮೀಯರಾದಂಥ ಎಲ್ಲ
ಗುಟಿಯಲ್ಲಿರ್ತಕ್ಕಂಥ ನಮ್ಮ ಕೊಪ್ಪದ ಗುರುಗಳು, ನಮ್ಮೆಲ್ಲ ಮಾರ್ಗದರ್ಶಕರ ಪಟುಗಳಿದ್ದಾರೆ ಇಲ್ಲಿ. ಯಾವಾಗಲೂ ವರ್ಷ ಕ್ರೀಡೆ ಅಂದ್ರೆ ಕ್ರಿಕೆಟ್ ಆಡುವುದು, ವಾಲಿಬಾಲ್, ಕಬಡ್ಡಿ ಇಂಥ ಎಲ್ಲ ಪಂದ್ಯಾವಳಿಗಳನ್ನ ಇಡ್ತಾ ಇರ್ತಾರೆ. ಈ ಬೊಮ್ಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಯುವಕರು ಕ್ರೀಡೆಯ ಬಗ್ಗೆ ಹೆಚ್ಚು ಆಸಕ್ತಿ ಇದೆ. ಒಂದು ಯಾಕಂದ್ರೆ ಕ್ರೀಡೆಯ ಮಹತ್ವ ಬಗ್ಗೆ ನಮಗೆಲ್ಲರಿಗೂ ಗೊತ್ತಾಗಬೇಕು. ಯಾಕಂತನಾಗಿ ಇರ್ಬೇಕಾಗಿತ್ತಂತಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸ್ಕೋಬೇಕು. ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು, ಸ್ನಾಯುಗಳು ಸರಿಯಾದ ರೀತಿಯಿಂದ ಕೆಲಸ ಮಾಡಬೇಕಾಗಿತ್ತಂದ್ರೆ ನಾವು ಯಾವುದಾದ್ರೂ ಒಂದು ಕ್ರಿಯೆಯಲ್ಲಿ ತೊಡಗ್ತಾ ಇರಬೇಕು. ಯಾಕಂತಂದ್ರೆ ಎಲ್ಲದಕ್ಕೂ ವೈದ್ಯರಿದ್ದಾರೆ, ನಮ್ಮ ಡಾಕ್ಟರ್ ಸಾಹೇಬರಿದ್ದಾರೆ, ಮಾರ್ಗದರ್ಶಕರಾದವರು. ಈಗ ಅಂದ್ರೆ ನಮ್ಮ ಮನುಷ್ಯರಿಗೆ ಡಾಕ್ಟರ್ ಇದ್ದಾರೆ, ಪ್ರಾಣಿಗಳಿಗೆ ಡಾಕ್ಟರ್ ಇದ್ದಾರೆ.
ಈಗಾಗಲೇ ಮತ್ತೊಂದು ಸದಸ್ಯನ.
ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಹಿರಿಯರಾದಂಥ ಆತ್ಮೀಯರಾದಂಥ ಎಲ್ಲ.